ಬಹುಶಃ ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಜೀವನದಲ್ಲಿ ಎಂದೂ ಎದುರಿಸಿದಂತಹ ದೊಡ್ಡ ಸವಾಲನ್ನ ಈಗ ಎದುರಿಸಬೇಕಾಗಿ ಬಂದಿದೆ. ಅದು ಓರ್ವ ವ್ಯಕ್ತಿಯ ಮೂಲಕ. ನಾ ಹೇಳಿದ್ನಲ್ಲ, ಅವರ ರಾಜಕೀಯ ಇತಿಹಾಸದಲ್ಲೇ ಇಂತಹ ಸವಾಲನ್ನ ಎದುರಿಸಲಿಲ್ಲ ಅವರು. ಅದು ಕೇವಲ ಒಬ್ಬ ವ್ಯಕ್ತಿಯ ಮೂಲಕ ಅಂತ ಹೇಳ್ತಿದ್ದೀನಿ ನಾನು. ನೀವೇನೋ ಕೇಸು, ಮೂಡ ಹಗರಣ ಆ ಕಾರಣಕ್ಕಾಗಿ ನೋ, ಯಾವುದೋ ಒಂದು ಕೇಸು, ಒಂದು ಹಗರಣ, ಒಂದು ಇಶ್ಯೂ, ಒಂದು ಆಪಾದನೆ, ಒಂದು ಆರೋಪ, ನೋ, ಅಲ್ವೇ ಅಲ್ಲ. ಇದು ಬಹುಶಃ ಸಿದ್ದರಾಮಯ್ಯನವರು ರಾತ್ರಿ ನಿದ್ರೆ ಮಾಡಲಿಕ್ಕೆ ಆಗದಂತಹ ಸವಾಲು, ಬೆಳಗ್ಗೆ ಎದ್ರೆ ಚಡಪಡಿಸಬೇಕಾದಂತಹ ಸವಾಲು, ಪ್ರತಿ ಹೆಜ್ಜೆಗೂ ನೆಮ್ಮದಿ ಕೆಡಿಸುವಂತಹ ಸವಾಲು, ಉತ್ತರಿಸಲಾಗದಂತಹ ಪ್ರಶ್ನೆಗಳನ್ನ ನೂಕುವಂತಹ ಸವಾಲು. ಹಾಗಾದ್ರೆ ಯಾವುದು ಆ ಸವಾಲು? ಸಿದ್ದರಾಮಯ್ಯನವರ ನೆಮ್ಮದಿಯನ್ನ ಕಿತ್ತುಕೊಳ್ಳುವ ಆ ವ್ಯಕ್ತಿ ಯಾರು? ಏನ್ ಮಾಡ್ತಾರವರು? ಯಾರವರು? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಸಿದ್ದರಾಮಯ್ಯನವರು ರಾಜಕೀಯದಲ್ಲಿ ಸಾಕಷ್ಟು ಸವಾಲುಗಳನ್ನ ಎದುರಿಸಿದ್ದಾರೆ. ಅವರು ಸವಾಲುಗಳು ಬಂದಾಗ ಹೋರಾಟದ ಮೂಲಕ ಅದನ್ನ ಎದುರಿಸಿದ್ದಾರೆ. ಅಷ್ಟೇ ಅಲ್ಲ, ಬಂಡಾಯವನ್ನ ಎದ್ದಿದ್ದಾರೆ. ನೇರವಾಗಿ ದೇವೇಗೌಡರ ವಿರುದ್ಧವೇ ಸಮರ ಸಾರಿ ಪಕ್ಷದಿಂದ ಹೊರಬಿದ್ದು ಕಾಂಗ್ರೆಸ್ ಸೇರಿ ಅಲ್ಲೂ ಹೋರಾಟವನ್ನ ಮಾಡಿ ಮುಖ್ಯಮಂತ್ರಿ ಪಟ್ಟಕ್ಕೂ ಏರಿದ್ದಾರೆ. ಹೀಗೆ ರಾಜಕೀಯದಲ್ಲಿ ಏಳು ಬೀಳುಗಳನ್ನ ಕಂಡಿರುವಂತಹ ಸಿದ್ದರಾಮಯ್ಯನವರು ಈಗ ಎಂದು ಕಂಡು ಕೇಳರಿಯದಂತಹ ದೊಡ್ಡ ಸವಾಲನ್ನ ಎದುರಿಸ್ತಾ ಇದ್ದಾರೆ ಅಂತ ನಾ ಹೇಳಿದೆ. ಅದು ಒಬ್ಬ ವ್ಯಕ್ತಿಯ ಮೂಲಕ ಅಂತ ಹೇಳಿದೆ, ಮತ್ತದು ನಿರಂತರವಾಗಿರುತ್ತೆ ಅಂತ ಹೇಳಿದೆ. ಯಾರು ಆ ವ್ಯಕ್ತಿ? ಯಾವುದು ಆ ಸವಾಲು? ಸಿದ್ದರಾಮಯ್ಯನವರಿಗೆ ತಲೆನೋವಾಗಿ ಪರಿಣಮಿಸಲಿರುವಂತಹ ಸವಾಲು ಹಾಗೂ ವ್ಯಕ್ತಿ ಬೇರೆ ಯಾರು ಅಲ್ಲ, ಅದು ರಾಜಭವನ, ರಾಜ್ಯಪಾಲರು. ನೋಡಿ, ಇಲ್ಲಿಯವರೆಗೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಮತ್ತೊಂದು ಮಗದೊಂದು, ಅದು ಒಂದು ಹಂತ. ಇನ್ನು ಮೇಲೆ ಪ್ರತಿ ಹೆಜ್ಜೆಗೂ, ಪ್ರತಿ ವಿಷಯಕ್ಕೂ, ಪ್ರತಿ ಕಡತಕ್ಕೂ, ಪ್ರತಿ ನಿರ್ಣಯಕ್ಕೂ, ಪ್ರತಿ ಮಸೂದೆಗೂ ಅಲ್ಲಿ ಸವಾಲಿರುತ್ತೆ. ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಏನೇ ಎಚ್ಚರಿಕೆ ಹೆಜ್ಜೆಯನ್ನಿಟ್ಟರೂ ಕೂಡ ಅಲ್ಲಿಂದ ಸವಾಲುಗಳು ಬರ್ತಾನೆ ಇರುತ್ತೆ. ಕಡತಗಳಿಗೆ ತಡೆ ಬೀಳುತ್ತೆ, ಸಹಿಯನ್ನು ಕೂಡ ಪ್ರಶ್ನೆ ಮಾಡಲಾಗುತ್ತೆ. ಬಹುಶಃ ಇದು ಸಿದ್ದರಾಮಯ್ಯನವರಿಗೆ ಆಡಳಿತ ನಡೆಸಲಿಕ್ಕೆ ಅಷ್ಟು ಸುಲಭ ಸಾಧ್ಯ ಅಲ್ಲ ಅನ್ನುವಂತಹ ಸವಾಲನ್ನ ತಂದೊಡ್ಡುತ್ತೆ. ನೋಡಿ, ಯಾವಾಗ ರಾಜ್ಯಾಂಗದ ಮುಖ್ಯಸ್ಥರಾಗಿರುವವರು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದು ಆಡಳಿತದ ಪ್ರತಿ ಹೆಜ್ಜೆಯಲ್ಲೂ ಕೂಡ ತಡೆಗೋಡೆಯಾಗಿ ನಿಂತರೆ, ಹರ್ಡಲ್ಲಾದ್ರೆ ಸುಲಭ ಅಲ್ಲ ಆಡಳಿತ ನಡೆಸೋದು. ಅದರಲ್ಲೂ ಕೂಡ ರಾಜ್ಯದಲ್ಲಿ ಈಗಿರುವಂಥ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರಿಗೆ ಸಾಕಷ್ಟು ಸವಾಲುಗಳು ಮೊದಲೇ ಇದೆ. ಅದರ ಜೊತೆಗೆ ರಾಜಕೀಯ ಸವಾಲು ಎದುರಾಳಿಗಳಿಂದ ಬಂದ್ರೆ ಒಂದ್ ರೀತಿ, ಬಿಜೆಪಿಯಿಂದ ಬಂದ್ರೆ ಓಕೆ, ಜೆ ಡಿ ಎಸ್ ಇಂದ ಬಂದರೆ ಓಕೆ. ಆದ್ರೆ ತಮ್ಮದೇ ಸರ್ಕಾರದ ಮುಖ್ಯಸ್ಥರಾಗಿರುವಂತಹ, ರಾಜ್ಯಾಂಗದ ಮುಖ್ಯಸ್ಥರಾಗಿರುವಂತಹ ರಾಜ್ಯಪಾಲರಿಂದಲೇ ಬಂದ್ರೆ ಆಗ ಅದು ಸುಲಭ ಸಾಧ್ಯ ಅಲ್ಲವೇ ಅಲ್ಲ. ಬಹುಶಃ ಸಿದ್ದರಾಮಯ್ಯನವರಿಗೆ ಪ್ರತಿನಿತ್ಯದ ಆಡಳಿತದಲ್ಲಿ ಯಾರಾದರೂ ಮೂಗು ತೋರಿಸ್ತಾ ಹೋದ್ರೆ ಅದನ್ನ ಸಹಿಸ್ಲಿಕ್ಕೂ ಕೂಡ ಆಗೋದಿಲ್ಲ. ಈಗಾಗಲೇ ರಾಜ್ಯಪಾಲರು ಬಹಳಷ್ಟು ಸವಾಲುಗಳನ್ನ ಎಸೆದಿದ್ರು. ಈಗ ಹೈಕೋರ್ಟ್ನಿಂದ ರಾಜ್ಯಪಾಲರ ತೀರ್ಮಾನವೇ ಸರಿ ಅಂತ ಬಂದ ಮೇಲೆ ರಾಜ್ಯಪಾಲರಿಗೆ ಮತ್ತಷ್ಟು ಶಕ್ತಿ ಬಂದಂಗಾಯ್ತು. ಈಗ ರಾಜ್ಯಪಾಲರು ಇಲ್ಲಿಯವರೆಗೂ ನೋಡಿ, ಹೈಕೋರ್ಟ್ ತೀರ್ಪು ಇನ್ನೂ ಕೂಡ ಬಂದಿರಲಿಲ್ಲ, ವಿಚಾರಣೆ ನಡೀತಾ ಇತ್ತು. ಆಗ್ಲೇ ಹತ್ತಾರು ಸವಾಲುಗಳನ್ನ ಕಳಿಸಿದ್ರು, ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದ್ರು. ಈಗ ಅವರ ಪರವಾಗಿ ತೀರ್ಪು ಬಂದ ನಂತರ ಇನ್ನು ಸುಮ್ಮನೆ ಕೂರ್ತಾರ ಅವರು? ಅವರಿಗೊಂದು ಪವರ್ ಬಂದಂಗಾಯ್ತು, ಈಗ ಒಂದು ಶಕ್ತಿ ಬಂತು, ತಾನು ಮಾಡಿದ್ದೇ ಸರಿ ಅನ್ನೋ ಹಾಗಾಯ್ತು. ಹೀಗಾಗಿ ಮತ್ತಷ್ಟು ಅಗ್ರೆಸಿವ್ ಆಗಿ ರಾಜ್ಯಪಾಲರು ಇನ್ನು ಮುಂದುವರಿತಾರೆ. ಹಾಗೆ ಅಗ್ರೆಸಿವ್ ಆಗಿ ಮುಂದುವರೆದ್ರೆ ಅದರ ಪರಿಣಾಮ ಸರ್ಕಾರದ ಮೇಲಾಗುತ್ತೆ, ಮುಖ್ಯಮಂತ್ರಿಗಳ ಮೇಲಾಗುತ್ತೆ. ಸಿ ಆಡಳಿತದಿಂದ ಸ್ವತಃ ಮುಖ್ಯಮಂತ್ರಿಗಳೇ ರೋಸ್ ಹೋಗ್ಬೇಕಾಗುತ್ತೆ. ನೀವು ನೋಡಿದಿರಿ, ಇದೇನು ಹೊಸ್ತಲ್ಲ. ವೆಸ್ಟ್ ಬೆಂಗಾಲಲ್ಲಿ ನೋಡಿದಿರಿ, ತಮಿಳ್ನಾಡಲ್ಲಿ ನೋಡಿದಿರಿ, ಕೇರಳದಲ್ಲಿ ನೋಡಿದಿರಿ. ಸಿ ರಾಜ್ಯಪಾಲರು ಎಷ್ಟರ ಮಟ್ಟಿಗೆ ತಲೆನೋವು ಅಂದ್ರೆ, ಸಿ ನೀವು ಕರ್ನಾಟಕದಲ್ಲಿ ನೋಡಿದಿರಿ, ಈ ಹಿಂದೆ ಎರಡ್ ಸಾವಿರದ ಎಂಟರಿಂದ ಹದಿಮೂರರ ನಡುವೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಹನ್ಸ್ ರಾಜ್ ಭಾರದ್ವಾಜ್ ರಾಜ್ಯಪಾಲರಾಗಿದ್ರು. ಅವರು ಕೂಡ ಇದೇ ರೀತಿ ದಿನ ಬೆಳಗ್ಗೆ ಎದ್ರೆ ಒಂದೊಂದು ಚಾಲೆಂಜ್ ಮಾಡೋರು, ಮೀಡಿಯಾ ಬಂದು ಒಂದೇ ಒಂದು ಮಾತಾಡೋರು, ದಿನಕ್ಕೊಂದು ಲೆಟರ್ ಬರೆಯೋರು, ಪ್ರಶ್ನೆ ಮಾಡೋರು, ಸವಾಲ್ ಹಾಕೋರು. ತಲೆ ಕೆಟ್ಟೋಗ್ತಾ ಇತ್ತು ಯಡಿಯೂರಪ್ಪನವರಿಗೆ. ಈಗ ಅದೇ ಹಿಸ್ಟ್ರಿ ರಿಪೀಟ್ಸ್ ಅನ್ನೋ ರೀತಿಯಲ್ಲಿ ಇತಿಹಾಸ ಮರುಕಳಿಸಿದೆ. ಆದರೆ ಈಗ ಮುಖ್ಯಮಂತ್ರಿಯ ಕುರ್ಚಿಯಲ್ಲಿ ಸಿದ್ದರಾಮಯ್ಯನವರಿದ್ದಾರೆ, ರಾಜ್ಯಪಾಲರ ಕುರ್ಚಿಯಲ್ಲಿ ತಾವರ್ಚಂದ್ ಗೆಹ್ಲೋತ್ ಇದ್ದಾರೆ. ಬಹುಶಃ ಸಿದ್ದರಾಮಯ್ಯನವರ ಪಾಲಿಗೆ ಈ ರೀತಿಯ ಸನ್ನಿವೇಶದಲ್ಲಿ ಈ ಹಿಂದೆ ಏನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ನಡುವೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಏನು ಆಡಳಿತ ಮಾಡಿದ್ರಲ್ಲ, ಆ ರೀತಿ ಆಡಳಿತ ಮಾಡಕ್ಕೆ ಆಗಲ್ಲ, ಬಿಡೋದು ಇಲ್ಲ, ಕಷ್ಟ ಆಗುತ್ತೆ, ಬಹಳ ಕಷ್ಟ ಆಗುತ್ತೆ ಅವರ ಪಾಲಿಗೆ. ಯಾಕಂದ್ರೆ ಈಗಾಗಲೇ ಒಂದು ಮಾತಿತ್ತು, ಸಿದ್ದರಾಮಯ್ಯನವರಿಗೆ ಮೊದಲಿನ ಕದರಿಲ್ಲ, ಮೊದಲಿನ ಸಿದ್ದರಾಮಯ್ಯನವರು ಅಲ್ಲ, ಈಗಾಗಲೇ ಅವರು ಹೈಕಮಾಂಡ್ನ ಹಿಡಿತದಲ್ಲಿದ್ದಾರೆ, ಆತಂಕದಲ್ಲೇ ದಿನ ದೂಡ್ತಾ ಇದ್ದಾರೆ, ಮೊದಲಿನಷ್ಟು ಖಡಕ್ಕಾಗಿಲ್ಲ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಬಿಜೆಪಿ ನಾಯಕರೆಲ್ಲ ಹೇಳ್ತಾ ಇದ್ರು. ಆದ್ರೆ ಈಗ ಏನಾಗಿದೆ ಅಂದ್ರೆ, ಸಿದ್ದರಾಮಯ್ಯನವರು ನಿಜವಾಗಿಯೂ ಮೆತ್ತಗಾಗಿದ್ದಾರೆ. ಇಷ್ಟೆಲ್ಲ ಸವಾಲುಗಳ ನಂತರ ಡೆಫಿನೆಟ್ಲಿ ಮೆತ್ತಗಾಗಿದ್ದಾರೆ. ಮತ್ತಷ್ಟು ಸವಾಲುಗಳು ಬಂದರೆ ದಿನನಿತ್ಯದ ಆಡಳಿತಕ್ಕೆ ಅಲ್ಲಿ ಅಡ್ಡಿಗಳು ಎದುರಾಗ್ತಾ ಹೋದ್ರೆ ಸಿದ್ದರಾಮಯ್ಯನವರು ಎದುರಿಸೋದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಅದೇ ಕಾರಣಕ್ಕಾಗಿ ನಾನು ಹೇಳಿದೆ, ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಜೀವನದಲ್ಲಿ ಇಂಥ ಸವಾಲನ್ನ ಹಿಂದೆ ಎದುರಿಸಿರಲಿಲ್ಲ. ಬೇರೆ ಬೇರೆ ಇದಕ್ಕಿಂತಲೂ ದೊಡ್ಡ ಸವಾಲು ಎದುರಿಸಿರ್ಬೋದು, ಆದ್ರೆ ಆಡಳಿತದಲ್ಲಿ ದಿನಾ ಬೆಳಗ್ಗೆ ಎದ್ರೆ ಮೂಗು ತೋರಿಸಿದ್ರೆ, ದಿನಾ ಅಡ್ಡ ಬಂದು ನಿಂತ್ರೆ, ಏನು ನಿರ್ಣಯವನ್ನೇ ಕೈಗೊಳ್ಳಲಿಕ್ಕೆ ಆಗದೆ ಹೋದ್ರೆ, ಎಲ್ಲ ಕಡತಗಳನ್ನು ವಾಪಸ್ ಕಳಿಸ್ತಾ ಹೋದ್ರೆ, ಪ್ರತಿ ಸಹಿಯನ್ನು ಪ್ರಶ್ನೆ ಮಾಡ್ತಾ ಹೋದ್ರೆ, ಅವರು ಮಸೂದೆಗಳನ್ನ ಕಳಿಸಿದ್ರೆ ಅಂಕಿತ ಹಾಕದೆ ಹೋದ್ರೆ, ರಾಷ್ಟ್ರಪತಿ ಅಂಗಳಕ್ಕೆ ಎಲ್ಲವನ್ನು ಕೂಡ ಕಳಿಸ್ತಾ ಹೋದ್ರೆ ಆಗ ತಲೆನೋವಾಗುತ್ತೆ. ಬಹುಶಃ ಅದೇ ಸವಾಲು ಈಗ ಸಿದ್ದರಾಮಯ್ಯನವರಿಗೆ ಎದುರಾಗಿದೆ. ಈ ಸವಾಲನ್ನ ಮೆಟ್ಟಿ ನಿಂತು ಸಿದ್ದರಾಮಯ್ಯನವರು ಆಡಳಿತ ನಡೆಸಬಲ್ಲರು ಅಂತ ನೀವು ಭಾವಿಸ್ತೀರಾ? ಅಥವಾ ಯಾರೇ ಆದ್ರೂ ಕಷ್ಟ ಕಣ್ರಿ, ಈ ರೀತಿ ದಿನಾ ಬೆಳಗ್ಗೆ ಎದ್ರೆ ಅಡ್ಗಾಲ್ ಹಾಕೊಂಡು ಕೂತ್ರೆ ಯಾರು ಮಾಡ್ಲಿಕ್ಕೆ ಸಾಧ್ಯ, ಏನ್ ಮಾಡ್ಲಿಕ್ಕೆ ಸಾಧ್ಯ? ಮೊದ್ಲೇ ಟೈಮ್ ಕೆಟ್ಟಿದೆ, ಅದರಲ್ಲಿ ಈ ರೀತಿ ರಾಜಕೀಯ ಎದುರಾಳಿಗಳು ಒಂದ್ ಕಡೆ, ಆದ್ರೆ ರಾಜ್ಯಪಾಲರೇ ಇನ್ನೊಂದು ಕಡೆ ಅಡ್ಡಗೋಡೆಯಾಗಿ ನಿಂತ್ರೆ ಅಷ್ಟು ಸುಲಭ ಅಲ್ಲ ಅಂತ ನೀವು ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.